ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ನಾಟ್ಯ ಗಣಪತಿ ಅದ್ಭುತ ತಂತ್ರ ಸಾಧನೆ. ಗಣಪತಿಯಲ್ಲಿ ಅದ್ಭುತವಾಗಿರ್ತಕ್ಕಂಥ ಹಲವಾರು ಗಣಪತಿಗಳಿದೆ. ಪ್ರಸನ್ನ ಗಣಪತಿ, ವಿದ್ಯಾ ಗಣಪತಿ, ಶ್ರೀ ಗಣಪತಿ, ಸಂಕಷ್ಟಾರ ಗಣಪತಿ, ಬಲಮುರಿ ಗಣಪತಿ, ಎಡಮುರಿ ಗಣಪತಿ, ಪಾಶಾಂಕುಶಧಾರ ಗಣಪತಿ, ಈ ಥರ ಎಲ್ಲ ಗಣಪತಿಗಳಿದೆ. ಅದರಲ್ಲಿ ನಾಟ್ಯ ಗಣಪತಿ, ನಾಟ್ಯ ಗಣಪತಿ ಅಂತಕ್ಕಂಥದ್ದು ಬಹಳ ಎಕ್ಸ್ಟ್ರೀಮ್ ಲೆವೆಲಲ್ಲಿ ಇರುವಂತಹ ಒಂದು ಸಾಧನೆ. ಅಂದರೆ ಜನಗಳಿಗೆ ಈ ಸಮಸ್ತ ಒಂದು ಅನುಗ್ರಹವನ್ನು ಕೊಟ್ಟು ಕಾಪಾಡುವಂತಹ ಒಂದು ಅದ್ಭುತ ಸಾಧನೆ ನಾಟ್ಯ ಗಣಪತಿ ಸಾಧನೆ. ಈ ಒಂದು ನಾಟ್ಯ ಗಣಪತಿ ಸಾಧನೆ ಹೆಂಗಿರುತ್ತೆ ಜೀವನದಲ್ಲಿ ಅಂತ ಹೇಳಿದ್ರೆ, ನಿಮಗೆಲ್ಲ ಗೊತ್ತಿರೋ ಹಂಗೆ ಗಣಪತಿ ತುಂಬ ಭಾರ, ಆನೆಯ ಒಂದು ತಲೆ, ದೊಡ್ಡದಾಗಿರ್ತಕ್ಕಂಥ ದೇಹ ಎಲ್ಲ ಹೊಂದಿರತಕ್ಕಂಥ ದೇವರು. ಆ ಗಣಪತಿ ಉನ್ಮತ್ತನಾಗಿ, ಉನ್ಮತ್ತ ಅಂದರೆ ಬಹಳ ಎಕ್ಸ್ಟ್ರೀಮ್ ಲೆವೆಲ್ ಸಂತೋಷನಾಗಿ ಎದ್ದು ನಾಟ್ಯವನ್ನು ಆಡ್ತಾ ಇರ್ತಾನೆ. ಆ ನಾಟ್ಯವನ್ನು ಆಡಿ ಸಂತೋಷವಾಗಿ ನಾಟ್ಯವನ್ನು ಆಡಬೇಕಾದ್ರೆ ಯಾರು ಏನನ್ನು ಕೇಳಿದ್ರು ಕೂಡ ಕೊಡುವಂತಹ ಆ ಒಂದು ಅದ್ಭುತ ಒಂದು ತಂತ್ರ ಈ ನಾಟ್ಯ ಗಣಪತಿ ಸಿದ್ಧಿ ಸಾಧನೆ. ಈ ನಾಟ್ಯ ಗಣಪತಿ ಸಾಧನೆಯನ್ನು ಹಲವಾರು ವರ್ಷಗಳ ಹಿಂದೆ ನಾವು ಶುರು ಮಾಡಿ ಅದನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ವಿ. ಆ ನಾಟ್ಯ ಗಣಪತಿ ಸಾಧನೆಯಿಂದನೇ ಎಂತೆಂಥ ಒಂದು ತೊಂದರೆಗಳಿದ್ರೂ ಕೂಡ, ಜನಗಳಿಗೆ ಎಂಥದ್ದೇ ಕಷ್ಟಗಳಿದ್ರೂ ಕೂಡ, ಅಥವಾ ಏನೇ ಕೆಲಸ ಇದ್ರೂ ಕೂಡ ಸುಸೂತ್ರವಾಗಿ ಮಾಡಿಕೊಡುವಂತಹ ಅದ್ಭುತ ಸಾಧನೆ ನಾಟ್ಯ ಗಣಪತಿ ಸಾಧನೆ. ಈ ಒಂದು ಸಾಧನೆಯಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ರೆ, ತಮ್ಮ ಒಂದು ಮನಸ್ಸಿನಲ್ಲಿ ಯಾವುದೇ ಒಂದು ಸಂಕಲ್ಪ ಇರ್ಬೋದು, ಒಂದೇ ಒಂದು ಸಂಕಲ್ಪವನ್ನು ಮನಸ್ಸಲ್ಲಿ ಇಟ್ಕೊಂಡು ಈ ಒಂದು ಸಾಧನೆಗೆ ಕುತ್ಕೋಬೇಕು. ಸಾಧನೆಗೆ ಕುತ್ಕೊಂಡಾಗ ಆ ಒಂದು ಗಣಪತಿಯ ಒಂದು ತನ್ ತಾಂತ್ರಿಕ ಮಂತ್ರ ಅಂತ ಹೇಳಿ ಒಂದು ಮಂತ್ರ ಇದೆ, ಅದ್ಭುತವಾಗಿರ್ತಕ್ಕಂಥ ಮಂತ್ರ. ಆ ಮಂತ್ರವನ್ನು ನಮಗೆ ಸಿದ್ಧಿಯಾಗಿರೋದು ನಮ್ಮಿಂದ ನೀವು ದೀಕ್ಷೆ ಪಡ್ಕೋಬೇಕು. ದೀಕ್ಷೆ ಪಡ್ಕೊಂಡು ನಾವು ಹೇಳುವಂತಹ ಸಮಯದಲ್ಲಿ ಹೇಳುವಂತಹ ಜಾಗದಲ್ಲಿ ಕೂತ್ಕೊಂಡು ಈ ನಾಟ್ಯ ಗಣಪತಿಯ ಸಿದ್ಧಿ ಸಾಧನೆಯನ್ನು ಪ್ರಾರಂಭ ಮಾಡಬೇಕು. ಇದರಲ್ಲಿ ಹೆಣ್ಣು ಗಂಡು ಅನ್ನುವಂತಹ ವ್ಯತ್ಯಾಸ ಇಲ್ಲ. ಕಾಲ ಯಾವುದು, ಯಾವ ರೀತಿಯಲ್ಲಿ ಕುತ್ಕೋಬೇಕು, ಯಾವ ದಿಕ್ಕಿನಲ್ಲಿ ಕುತ್ಕೋಬೇಕು, ಅದೆಲ್ಲವೂ ಕೂಡ ನೀವು ಬಂದು ಸಂಪರ್ಕ ಮಾಡಿದಾಗ ಹೇಳ್ತೀನಿ. ಅಂತಹ ಅದ್ಭುತವಾಗಿರ್ತಕ್ಕಂಥ ಸಾಧನೆ ನಾಟ್ಯ ಗಣಪತಿ ಸಾಧನೆ. ಈ ಒಂದು ನಾಟ್ಯ ಗಣಪತಿಯ ಒಂದು ನಮಗೆ ವಿಶೇಷವಾಗಿ ಬೇಕಾಗಿರ್ತಕ್ಕಂಥದ್ದೇನು ಅಂದರೆ ಒಂದು ಫೋಟೋ, ನಾಟ್ಯ ಗಣಪತಿ ಫೋಟೋ ಅಥವಾ ನಾಟ್ಯ ಗಣಪತಿ ವಿಗ್ರಹ. ನೀವು ಯಾವ್ದಾದ್ರು ನೀವು ರೆಡಿ ಮಾಡ್ಕೋಬೋದು. ಆ ವಿಗ್ರಹ ಫೋಟೋ ತಂದು ಸಿದ್ಧಿ ಸಾಧನೆಗೆ ಕೂತ್ಕೊಂಡು ನಿಮಗೆ ಆ ಗಣಪತಿ ಎಲ್ಲವನ್ನು ಒಂದು ಅನುಗ್ರಹ ಮಾಡಿಕೊಡ್ತಾನೆ ಅಂದ ಅಂದ ಒಂದು ಕಾಲದಲ್ಲಿ ಅದನ್ನು ಆ ನಾಟ್ಯ ಗಣಪತಿ ಒಂದು ಫೋಟೋ ಅಥವಾ ಒಂದು ವಿಗ್ರಹವನ್ನು ನೀವು ವಿಶೇಷವಾಗಿರ್ತಕ್ಕಂಥ ಅದ್ಭುತ ಶಕ್ತಿ ದೇವರು ಇರ್ತಕ್ಕಂಥ ದೇವಾಲಯಗಳಲ್ಲಿ ಇಟ್ಬಿಟ್ಟು ಬರುವಂಥದ್ದು. ಇದು ಬಹಳಷ್ಟು ಕ್ರಮಬದ್ಧವಾಗಿ ಯಾರು ಮಾಡ್ತಾರಲ್ಲ ಅವರಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಫಲ ಸಿಗತ್ತೆ. ಈ ಒಂದು ಸಿದ್ಧಿ ಸಾಧನೆ ಸಾಮಾನ್ಯವಾಗಿರ್ತಕ್ಕಂಥ ಮನುಷ್ಯರಿಗೆ ಸ್ವಲ್ಪ ದುರ್ಲಭ ಅನ್ಸಿದ್ರು ಕೂಡ ಬಹಳ ಸರಳ ಇದೆ. ನಾನು ಮಾಡಲೇಬೇಕು. ಜೀವನದಲ್ಲಿ ನೋಡಿ ಎಷ್ಟೊಂದು ಟೈಮ್ ವೇಸ್ಟ್ ಮಾಡಿಬಿಡ್ತೀವಿ. ಆ ಮೊಬೈಲಲ್ಲಿ ಏನೇನೋ ವಿಚಿತ್ರವಾಗಿರ್ತಕ್ಕಂಥದ್ದನ್ನ ನೋಡೋದು, ನಾವು ಏನೇನೋ ಕಲಿಯೋಕ್ಕೆ ಹೋಗೋದು. ಕೆಲವರು ಅಂದ್ಕೊಳ್ತಾರೆ ನಾನು ರೇಖಿ ಕಲಿತಾ ಇದ್ದೀನಿ, ದೊಡ್ಡ ಸಾಧನೆ ಮಾಡಿಬಿಡ್ತೀನಿ ಅಂತ. ಆದರೆ ಅದರಲ್ಲಿ ಒಂದು ಪರ್ಸೆಂಟ್ ಕೂಡ ಮಾಡಿರಲ್ಲ. ಆ ರೇಖಿ ಅಂತಕ್ಕಂಥ ಸಬ್ಜೆಕ್ಟೇ ತುಂಬ ದೊಡ್ಡದು. ಚಕ್ರಗಳನ್ನೆಲ್ಲ ಅದನ್ನು ಆ್ಯಕ್ಟಿವ್ ಮಾಡಿಕೊಂಡು ಸಪ್ತಚಕ್ರಗಳನ್ನ ಅದನ್ನೆಲ್ಲ ಒಂದು ಅದ್ಭುತವಾಗಿರ್ತಕ್ಕಂಥ ಆ ಒಂದು ಏನು ಒಂದು ಯೂನಿವರ್ಸಲ್ಲಿದೆ ಅದನ್ನು ರೀಚ್ ಆಗಿದ್ರೆ ಮಾತ್ರ ನಾನು ಮಾಡಿದ್ದೀನಿ ಅಂತ ಸುಮ್ಮನೆ ಏನಂತಾರೆ ಒಂದು ಭ್ರಮೆಯಲ್ಲಿ ಇರ್ತಾರೆ ಕೆಲವರು. ಹಾಗಾಗಿ ಈ ಒಂದು ನಾಟ್ಯ ನಾಟ್ಯ ಗಣಪತಿ ಸಾಧನೆಯನ್ನು ಮಾಡಬೇಕಾದ್ರೆ ಒಂದಷ್ಟು ನಿಯಮಗಳಿದೆ. ಅದನ್ನ ಪಾಲನೆ ಮಾಡಿಕೊಂಡು ಮಾಡಿಬಿಟ್ರೆ ಎಲ್ಲ ಸಿದ್ಧಿ ಸಾಧನೆಗಳಿಗಿಂತ ಬಹಳ ಅದ್ಭುತವಾಗಿರ್ತಕ್ಕಂಥ ಸಾಧನೆ ಯಾವುದು ಅಂದರೆ ನಾಟ್ಯ ಗಣಪತಿ ಸಾಧನೆ. ಈ ಸಾಧನೆ ನಿಮಗೆ ಬೇಕು ಅಂತ ಹೇಳಿದ್ರೆ ಬಂದು ಸಂಪರ್ಕ ಮಾಡಿ. ಇನ್ನೊಂದಷ್ಟು ನಾಟ್ಯ ಗಣಪತಿಯ ವಿಚಾರಗಳನ್ನ ನಾನು ನಿಮಗೆ ನೇರವಾಗಿ ತಿಳಿಸ್ಕೊಡ್ತೀನಿ. ನಮಸ್ಕಾರ.